ನಮ್ಮ ಮಗನಿಗೆ ಕೊಡೋಣ ಅಂತ ತಿಳ್ಕೊಂಡು ಮಗನ್ನ ಬೆಳೆಸ್ಲಕತ್ತಾರ. ಇಲ್ಲಿ ಮಡಿಯಮ್ಮ ಆದಯ್ಯನವರು ಎಷ್ಟು ಚಂದ ಬೆಳೆಸ್ಲಕತ್ತಿದ್ರು. ತೊಟ್ಟಿಲ ಕಾರ್ಯ ಬರುತ್ತದೆ. ಅದಕ್ಕಿಂತ ನಮ್ಮ ಲೌಕಿಕರೊಳಗ ಮಗಹುಟ್ಯನವ್ವ ಅನ್ನೋ. ಇಲ್ಲಿ ಮಡಿಯಮ್ಮ ಆದಯ್ಯನವರು ಹೆಂಗ್ ವಿಚಾರ ಮಾಡಿದ್ರು ಅಂದ್ರೆ, ಹನ್ನೆರಡು ದಿನ ಬರ್ಲಕತ್ತು, ಹತ್ತು ದಿನ ಕಳೀತು, ಹನ್ನೊಂದು ದಿನ, ಹನ್ನೆರಡನೇ ದಿನ ಬಂದಾಗ ಇಡೀ ಊರಾಗಿನ ಜನ ಸೇರ್ತಾರೆ. ಲೌಕಿಕದ ವಿಚಾರವನ್ನು ನೋಡೋಣ.
ಹತ್ತು ಅಡೆದಕ್ಕಿಂತ ಮುತ್ತಂದು ಅಡೆದನು ಮಗ ಹುಟ್ಟೆ ನಮ್ಮ. ಹತ್ತು ಅಡೆದಕ್ಕಿಂತ ಮುತ್ತಂದು ಅಡೆದನು ಮಗನು ಹುಟ್ಟಿದ ನಮ್ಮ. ಮಗ ಹುಟ್ಟೆ ನಮ್ಮ, ಎನಗೊಬ್ಬ ಮಗ ಹುಟ್ಟೆ ನಮ್ಮ. ಮಗ ಹುಟ್ಟೆ ನಮ್ಮ, ಎನಗೊಬ್ಬ ಮಗ ಹುಟ್ಟೆ ನಮ್ಮ. ಮಗ ಹುಟ್ಟೆ ನಮ್ಮ, ಎನಗೊಬ್ಬ ಮಗ ಹುಟ್ಟೆ ನಮ್ಮ. ಹತ್ತು ಅಡೆದಕ್ಕಿಂತ ಮುತ್ತಂದು ಅಡೆದನು, ಹತ್ತು ಅಡೆದಕ್ಕಿಂತ ಮುತ್ತಂದು ಅಡೆದನು ಮಗನು ಹುಟ್ಟಿದೆ ನಮ್ಮ. ಮಗ ಹುಟ್ಟಿದ ನಮ್ಮ ಮನೆಗೆ ಕೀರ್ತಿ ತಂದ ನಮ್ಮ. ಮಗ ಹುಟ್ಟೆ ನಮ್ಮ, ಎನಗೊಬ್ಬ ಮಗ ಹುಟ್ಟೆ ನಮ್ಮ. ಹುಟ್ಟಿ ಬಂದ ನಮ್ಮ ಊರಿಗೆ ಹುಣ್ಣಿಮೆ ದಿವಸವಮ್ಮ. ಹುಟ್ಟಿ ಬಂದ ನಮ್ಮ ಊರಿಗೆ ಹುಣ್ಣಿಮೆ ದಿವಸವಮ್ಮ. ಹುಟ್ಟಿ ಬಂದ ನಮ್ಮ ಊರಿಗೆ ಹುಣ್ಣಿಮೆ ದಿವಸವಮ್ಮ. ತಕರಾರು ನಪ್ಪಿದ ಕಾಮನ ಸುಡುವವ, ತಕರಾರು ನಪ್ಪಿದ ಕಾಮನ ಸುಡುವವ ಧರೆಗೆ ಬಂದ ನಮ್ಮ. ಧರೆಗೆ ಬಂದ ನಮ್ಮ, ಕೀರ್ತಿ ಕೀರ್ತಿ ತಂದ ನಮ್ಮ. ಧರೆಗೆ ಬಂದ ನಮ್ಮ ಮನೆಗೆ ಕೀರ್ತಿ ತಂದ ನಮ್ಮ. ಮಗ ಹುಟ್ಟೆ ನಮ್ಮ, ಎನಗೊಬ್ಬ ಮಗ ಹುಟ್ಟೆ ನಮ್ಮ. ಮಗ ಹುಟ್ಟೆ ನಮ್ಮ, ಎನಗೊಬ್ಬ ಮಗ ಹುಟ್ಟೆ ನಮ್ಮ. ವರ್ಷ ತುಂಬಿ ತಮ್ಮ ಅರೆದಡಿ ನಡೆಯಲತ್ತ ನಮ್ಮ. ವರ್ಷ ತುಂಬಿ ತಮ್ಮ ಅರೆದಡಿ ನಡೆಯಲತ್ತ ನಮ್ಮ. ಬಗಲ ಮಣಿ ಉರಿಯನು ತಂದು, ಬಗಲಗ ಮಣಿಯ ಉರಿಯನು ತಂದು ಬೆಂಕಿ ಇಟ್ಟ ನಮ್ಮ. ಬಗಲಗ ಮಣಿಯ ಉರಿಯನು ತಂದು ಬೆಂಕಿ ಇಟ್ಟ ನಮ್ಮ. ಬೆಂಕಿ ಇಟ್ಟ ನಮ್ಮ, ಮೊದಲನೇ ಮನೆ ಸುಟ್ಟ ನಮ್ಮ. ಬೆಂಕಿ ಇಟ್ಟ ನಮ್ಮ, ಮೊದಲನೇ ಮನೆ ಸುಟ್ಟ ನಮ್ಮ.
ಮಗ ಹುಟ್ಟೆನಮ್ಮ ಎನಗೊಬ್ಬ ಮಗ ಹುಟ್ಟೆನಮ್ಮ, ಮಗ ಹುಟ್ಟೆನಮ್ಮ ಎನಗೊಬ್ಬ ಮಗ ಹುಟ್ಟೆನಮ್ಮ. ಮೂರು ವರ್ಷಕ್ಕಮ್ಮ ನೆರೆಮನೆ ಹೋಗಲತ್ತ ನಮ್ಮ, ಮೂರು ವರ್ಷಕ್ಕಮ್ಮ ನೆರೆಮನೆ ಹೋಗಲತ್ತ ನಮ್ಮ. ಪಕ್ಕದ ಮನೆಯ ಪದಮಮ್ಮಕ್ಕನ, ಪಕ್ಕದ ಮನೆಯ ಪದಮಮ್ಮಕ್ಕನ ನಗಲಿಸಿ ಕದ್ದ ನಮ್ಮ, ನಗಲಿಸಿ ಕದ್ದ ನಮ್ಮ, ತಂದು ಪಟ್ಟಿಲಿಟ್ಟ ನಮ್ಮ. ಮಗ ಹುಟ್ಟೆನಮ್ಮ ಎನಗೊಬ್ಬ ಮಗ ಹುಟ್ಟೆನಮ್ಮ, ಮಗ ಹುಟ್ಟೆನಮ್ಮ ಎನಗೊಬ್ಬ ಮಗ ಹುಟ್ಟೆನಮ್ಮ. ಹಾರು ತುಂಬಿ ತಮ್ಮ ಶಾಲೆಗೆ ಹೋಗಲತ್ತೆ ನಮ್ಮ, ಹಾರು ತುಂಬಿ ತಮ್ಮ ಶಾಲೆಗೆ ಹೋಗಲತ್ತೆ ನಮ್ಮ. ಮೊದಲನೇ ದಿವಸ ಗುರುಗಳ ತಲೆಯನ್ನು, ಮೊದಲನೇ ದಿವಸ ಗುರುಗಳ ತಲೆಯನ್ನು ಒಡೆದ ಬಂದ ನಮ್ಮ, ಒಡೆದು ಬಂದ ನಮ್ಮ, ಓದ ಮುಂದ ಹತ್ತ ನಮ್ಮ, ಒಡೆದು ಬಂದ ನಮ್ಮ, ಒಡೆದು ಬಂದು ನಿಂತ ನಮ್ಮ. ಮಗ ಹುಟ್ಟೆನಮ್ಮ ಎನಗೊಬ್ಬ ಮಗ ಹುಟ್ಟೆನಮ್ಮ, ಮಗ ಹುಟ್ಟೆನಮ್ಮ ಎನಗೊಬ್ಬ ಮಗ ಹುಟ್ಟೆನಮ್ಮ. ಎಂಟು ವರ್ಷಕ್ಕಮ್ಮ ಬಾವಿಗೆ ಈಜ ಹೊಂಟ ನಮ್ಮ, ಎಂಟು ವರ್ಷಕ್ಕಮ್ಮ ಬಾವಿಗೆ ಈಜ ಹೊಂಟ ನಮ್ಮ. ತಮ್ಮ ಜೋಡಿ ಹುಡುಗನ ಮುಳುಗಿಸಿ, ತಮ್ಮ ಜೋಡಿ ಹುಡುಗನ ಮುಳುಗಿಸಿ ಬಂದು ಬಿದ್ದ ನಮ್ಮ, ತಮ್ಮ ಜೋಡಿ ಹುಡುಗನ ಮುಳುಗಿಸಿ ಬಂದು ಬಿದ್ದ ನಮ್ಮ, ಬಂದು ಬಿದ್ದ ನಮ್ಮ, ಯಾರಿಗೆ ಪತ್ತೆ ಇಲ್ಲವಮ್ಮ, ಬಂದು ಬಿದ್ದ ನಮ್ಮ, ಯಾರಿಗೆ ಪತ್ತೆ ಇಲ್ಲವಮ್ಮ. ಮಗ ಹುಟ್ಟೆನಮ್ಮ ಎನಗೊಬ್ಬ ಮಗ ಹುಟ್ಟೆನಮ್ಮ, ಮಗ ಹುಟ್ಟೆನಮ್ಮ ಎನಗೊಬ್ಬ ಮಗ ಹುಟ್ಟೆನಮ್ಮ. ತುಂಬಿತನರಡರಮ್ಮ ಹೆಣ್ಣಿನ ಬೆನ್ನ ಹತ್ತೆ ನಮ್ಮ, ತುಂಬಿತು ಅನರಡರಮ್ಮ ಹೆಣ್ಣಿನ ಬೆನ್ನ ಹತ್ತೆ ನಮ್ಮ. ಮೂಲೆ ಮಲ್ಲಿ ಬನ್ನ ನಂದರ್ ಮೆೌಲೆ ವಲ್ಲಿ ಒಲ್ಲೆ ನಂದರ್ ಜಗದು ವಯ್ಯ ನಮ್ಮ. ಮೂಲೆ ಮಲ್ಲಿ ಒಲ್ಲೆ ನಂದರೆ ಜಗ್ಗಿ ಒಯ್ದ ನಮ್ಮ, ಜಗ್ಗಿ ಒಯ್ದ ನಮ್ಮ, ಮುಂದಿನ ಹೀಗೆ ಹೇಳಲಮ್ಮ. ಜಗ್ಗಿ ಒಯ್ದ ನಮ್ಮ, ಮುಂದಿನ ಹೀಗೆ ಹೇಳಲಮ್ಮ. ಮಗ ಹುಟ್ಟೆ ನಮ್ಮ, ಎನಗೊಬ್ಬ ಮಗ ಹುಟ್ಟೆ ನಮ್ಮ. ಹತ್ತು ಅಡೆಯಕ್ಕಿಂತ ಮುತ್ತಂದು ಅಡೆದನು, ಹತ್ತು ಅಡೆಯಕ್ಕಿಂತ ಮುತ್ತಂದು ಅಡೆದನು, ಮಗ ಹುಟ್ಟೆ ನಮ್ಮ, ಮಗ ಹುಟ್ಟೆ ನಮ್ಮ, ಎನಗೊಬ್ಬ ಮಗ ಹುಟ್ಟೆ ನಮ್ಮ. ಇಪ್ಪತ್ತರ ತನಕ ಅಮ್ಮ ಇಸ್ಪೆಟ್ಟು ಹಾಡಲತ್ತೆ ನಮ್ಮ. ಇಪ್ಪತ್ತರ ತನಕ ಇಸ್ಪೆಟ್ಟು ಹಾಡಲತ್ತೆ ನಮ್ಮ. ಸರಾಯಿ ಸೇಂದಿ ಸಿಕ್ಕಂಗ ಕುಡಿದು, ಸರಾಯಿ ಸೇಂದಿ ಸಿಕ್ಕಂಗ ಕುಡಿದು ಮನೆಗೆ ಬರುವ ನಮ್ಮ, ಮನೆಗೆ ಬರುವ ನಮ್ಮ, ಬಟ್ಟೆ ಅರಿವಿ ಇಲ್ಲವಮ್ಮ. ಮನೆಗೆ ಬರುವ ನಮ್ಮ, ಬಟ್ಟೆ ಅರಿವಿ ಇಲ್ಲವಮ್ಮ. ಮಗ ಹುಟ್ಟೆ ನಮ್ಮ, ಎನಗೊಬ್ಬ ಮಗ ಹುಟ್ಟೆ ನಮ್ಮ. ಮಗ ಹುಟ್ಟೆ ನಮ್ಮ, ಎನಗೊಬ್ಬ ಮಗ ಹುಟ್ಟೆ ನಮ್ಮ. ಇಪ್ಪತ್ತೈದು ತನಕ ಕೊಲೆಯನ್ನು ಮಾಡಿ ಹೋದ ನಮ್ಮ. ಇಪ್ಪತ್ತೈದು ತನಕ ಕೊಲೆಯನ್ನು ಮಾಡಿ ಹೋದ ನಮ್ಮ. ಹದಿನೈದು ವರ್ಷ ಜೈಲಿಗೆ ಬಿದ್ದು, ಹದಿನೈದು ವರ್ಷ ಜೈಲಿಗೆ ಬಿದ್ದು ಮನೆಗೆ ಬಂದ ನಮ್ಮ, ಮನೆಗೆ ಬಂದ ನಮ್ಮ, ಕಾವಿ ಈತ ತೊಟ್ಟ ನಮ್ಮ. ಮನೆಗೆ ಬಂದ ನಮ್ಮ, ಈತ ಕಾವಿ ತೊಟ್ಟ ನಮ್ಮ. ಮಗ ಹುಟ್ಟೆ ನಮ್ಮ, ಎನಗೊಬ್ಬ ಮಗ ಹುಟ್ಟೆ ನಮ್ಮ. ಮಗ ಹುಟ್ಟೆ ನಮ್ಮ, ಎನಗೊಬ್ಬ ಮಗ ಹುಟ್ಟೆ ನಮ್ಮ. ಹತ್ತು ಅಡೆದಕ್ಕಿಂತ ಮುತ್ತಂದು ಅಡೆದನು, ಹತ್ತು ಅಡೆದಕ್ಕಿಂತ ಮುತ್ತಂದು ಅಡೆದನು, ಮಗನು ಹಡೆದ ನಮ್ಮ, ಮಗನು ಹಡೆದ ನಮ್ಮ, ಮನೆಗೆ ಕೀರ್ತಿ ತಂದ ನಮ್ಮ. ಮಗ ಹುಟ್ಟೆ ನಮ್ಮ, ಎನಗೊಬ್ಬ ಮಗ ಹುಟ್ಟೆ ನಮ್ಮ. ಮಗ ಹುಟ್ಟೆ ನಮ್ಮ, ಎನಗೊಬ್ಬ ಮಗ ಹುಟ್ಟೆ ನಮ್ಮ. ಎನಗೊಬ್ಬ ಮಗ ಹುಟ್ಟೆ ನಮ್ಮ, ಎನಗೊಬ್ಬ ಮಗ ಹುಟ್ಟೆ ನಮ್ಮ.
ಒಬ್ಬ ಮಗ ಹುಟ್ಟ್ಯಾನ, ಎಷ್ಟು ಸಂತೋಷ. ನಾವು ಈ ಹಾಡಿನಂಥ ಮಗುವನ್ನ ಬೆಳೆಸೋದು ಬೇಡ. ಒಳ್ಳೆಯ ಸಮಾಜದೊಳಗೆ ಹೆಸರನ್ನ ಪಡೆಯುವಂತ ಮಗನನ್ನ ಬೆಳೆಸೋಣ, ಈತನಿಗೆ ಒಳ್ಳೆಯ ಹೆಸರು ಮೊದಲು ಇಡೋಣ, ಯಾವ ಹೆಸರು ಇಡೋಣ ಅಂತ ತಿಳ್ಕೊಂಡು ಗಂಡ ಹೆಂಡತಿ ಇಬ್ಬರು ವಿಚಾರ ಮಾಡ್ತಾರೆ. ಯಾವ ಹೆಸರು ಇಡೋಣ ಅಂತ ತಿಳ್ಕೊಂಡು ಗಂಡ ಹೆಂಡತಿ ಬಹಳ ಚಂದ ಇಬ್ರು ವಿಚಾರವನ್ನ ಮಾಡ್ತಾರೆ. ಯಾವುದೂ ತಲೆಗೆ ಹೊಳೆಯುವುದಿಲ್ಲ. ಬಹಳ ದಿನ ಆದ ಬಳಿಕ ಆ ಶಿವನ ವಾಣಿಯಾಗಿ ಬಳಿಕ ಆ ಶಿವನ ಅಪ್ಪಣೆಯ ಪ್ರಕಾರವಾಗಿ ನಾವು ಶರಣ ಬಸವೇಶ ಅಂತ ಇಡೋಣ ಅಂತ ತಿಳ್ಕೊಂಡು ಗಂಡ ಹೆಂಡತಿ ಒಂದು ಗುಟ್ಟಿನೊಳಗ ಮಾತಾಡಿಕೊಳ್ತಾರ. ಇಲ್ಲಿ ಹನ್ನೆರಡು ದಿನ ಯಾವಾಗ ಹತ್ತಿರಕ್ಕೆ ಬರ್ಲಕತ್ತು ಮಗುವಿಗೆ ನಾಮಕರಣ ಇಡುವಂತ ದಿವಸ ಸಮೀಪ ಹೊತ್ತು ಹನ್ನೆರಡು ದಿನ. ಆದ್ರ ಹಿಂದಿನ ಕಾಲದೊಳಗ ತೊಟ್ಟಿಲುಗಳು ನಾವೆಲ್ಲ ಎಂಥ ತೊಟ್ಟಿಲು ಮಾಡಿಸ್ತೀವ್ರಿ? ಕಟ್ಟಿಗೆ ತೊಟ್ಟಿಲು ಹಿಂದಿನ ಕಾಲಕ್ಕೆ ಸಾಗುವಾನಿ ಕಟ್ಟಿಗೆ. ಈಗ ಎಂಥ ತೊಟ್ಟಿಲು ಬಂದದ್ರಿ? ಎಂಥ ತೊಟ್ಟಿಲು ಬಂದದ್ರಿ ಈಗ? ಕಾಣಕತ್ತದಲ್ಲಿ ಹೇಳಲ್ಲ, ಈ ಕಡೆ ಮುಖ ನೋಡ್ತಾರ. ಹೆಂಗ ಅಂತಂದ್ರ ಆ ತೊಟ್ಟಿಲೊಳಗ ಅರ್ಥ ಭಾಳ ಇತ್ತು. ಇದು ಹೆಂಗ ಅಂದ್ರ ಹಿಂಗ ತೂಗಿದ್ರೆ ಅಂದ್ರೆ ಹಿಂಗ ಇತ್ತ ಕಡೆ ಬರೋದಿಲ್ಲ ತೊಟ್ಟಿಲದು. ಹಿಂಗ ತೂಗಿದ್ರೆ ಅಂದ್ರೆ ಆ ಕಡೆನೇ ಹೋಗ್ತದ. ಬರ್ತದಂದ್ರೆ ನಿಮ್ ಕಡೆ ಹಿಂಗ ತೂಗಿ ನೋಡೋಣ, ಮತ್ತಿಲ್ಲಾಂದ್ರೆ ಬೀಳ್ತದ ಅದು. ಹಿಂದಿನ ಕಾಲದ ತೊಟ್ಟಿಲು ಸಾಗವಾನಿ ಕಟ್ಟಿಗೆಯಿಂದ ಮಾಡ್ತಿದ್ರಿ, ಎಷ್ಟು ಚಂದ ಮಾಡ್ತಿದ್ರಿಲ್ಲ. ಆ ತೊಟ್ಟಿಲಿಗೆ ಎಂಟು ಕಾನೆಗಳಿರ್ತಿತ್ತು. ಆ ತೊಟ್ಟಿಲಿಗೆ ಎಂಟು ಕಾನೆಗಳನ್ನು ಮಾಡ್ತಿದ್ರು. ಹಿಂದಿನ ಕಾಲ ಕಾಲದವರು ಬಹಳ ಅರ್ಥಗರ್ಭಿತವಾಗಿ ತೊಟ್ಟಿಲನ್ನ ಮಾಡ್ತಿದ್ರು. ತೊಟ್ಟಿಲ ನಾಮಕರಣವನ್ನ ಮಾಡುವಂತ ಸಂದರ್ಭದೊಳಗ ನಾಲ್ಕು ಹಗ್ಗವನ್ನು ಕಟ್ತಿದ್ರು. ಆ ನಾಲ್ಕು ಹಗ್ಗಗಳ ಪ್ರತೀಕ ಏನು? ನಾಲ್ಕು ಹಗ್ಗ ಯಾಕೆ ಕಟ್ಟುತ್ತಾರೆ ಬೇಕಲ್ಲ? ಬಹಳ ವಿಚಾರ ಹಿಂದಿನ ಕಾಲದವರು ಸೂಕ್ಷ್ಮವಾಗಿ ಬಹಳ ಚಂದ ಸಂಸ್ಕಾರವನ್ನು ಅಲ್ಲಿಂದ ಕೊಡ್ತಾರೆ ಮಕ್ಕಳಿಗೆ. ನಾವೆಲ್ಲ ಬಿಟ್ಟಿವಿದ್ನಲ್ಲ. ನಾಲ್ಕು ಹಗ್ಗಗಳಂತಂದ್ರೆ ಏನು? ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತಕ್ಕಂಥ ನಾಲ್ಕು ವೇದಗಳು, ನಾಲ್ಕು ಹಗ್ಗ ಅಂದ್ರೆ ನಾಲ್ಕು ಹಗ್ಗಗಳ ಅರ್ಥ ನಾಲ್ಕು ವೇದಗಳು ಇಟ್ಟುಕೊಳ್ತಾರೆ. ಇನ್ನು ಎಂಟು ಎಂಟು ಕಾಣಿಗಳಂತ ಹೇಳಿದ್ವಿ ನಾವು. ಎಂಟು ಕಾಣಿಗಳು ಯಾವ ಪ್ರತೀಕ? ಎಂಟು ಕಾಣಿಗಳಿದಾವೆ, ಯಾವ ಪ್ರತೀಕ ರೀ? ಸೋಮವಾರಗಳು ಬಂದಿರಿ, ಪ್ರತಿ ವರ್ಷ ನಮ್ಮೂರೊಳಗೆ ಪುರಾಣ ಹೇಳ್ತಾರೆ. ನಮ್ಮ ಪಾಡಿ ನಾವು ಕೇಳ್ತೀವಿ. ನಮ್ಮ ಮನೆಯೊಳಗೆ ನಾವು ಚಂದ ಚಲೋ ಪುಟ್ಟಗೌರಿ, ಮಹಾಲಕ್ಷ್ಮಿ ಬಾರಮ್ಮ, ಮತ್ತು ಇದು ಯಾವ್ದು ಇನ್ನೊಂದು ಇರ್ಬೇಕು ಆರವರಿಗೆ, ಪ್ರೇಮ ಕಾವ್ಯ, ಹಾ ಮತ್ತೆ ಯಾವ್ದಾವ್ರಿ? ಪುಟ್ಟಗೌರಿ, ಪುಟ್ಟದಾರಿ, ಎರಡು ದಾರಿ ಅಂದ್ರೆ ಬಿಡಲ್ಲ, ಎರಡು ದಾರಿ, ಎರಡು ದಾರಿ ನೋಡಿ ನೋಡಿ ನಮ್ಮ ಜೀವನದೊಳಗೆ ನಾಲ್ಕು ದಾರಿ ಹಾಕತ್ತೇವೆ. ಹಾ ಹಿಂಗ ಹತ್ತು ಗಂಟೆ ಆದ್ರೂ ಮನೆಯೊಳಗ ಹೆಂಡತಿಗೆ ಊಟಕ್ಕೆ ನೀಡುವ ಅಂತ ಕರಿಬೇಕ್ರಿ. ಹೆಂಡತಿ ಊಟಕ್ಕೆ ನೀಡಕ್ ಬರೋದಿಲ್ಲ, ಸುಮ್ಮನೆ ಹಿಡ್ಕೊಂಡು ಮಾಡಿಟ್ಟು ಊಟ ಮಾಡಿ ಹೋಗು, ಧಾರಾವಾಹಿ ನೋಡ್ಬೇಕು ಅಂತ ಅಲ್ಲಿವರೆಗೆ ಬಂದದ್ರಿ. ಮನೆಯೊಳಗೆ ಏನು ಗಂಗಾಳದೊಳಗೆ ಏನು ಬಿದ್ದಾದ ಯಾಕೆ ಇರೋದಿಲ್ಲ, ಧಾರಾವಾಹಿ ನೋಡಕ್ ಕೂತಿರಂದ್ರ. ಹಂಗ ಹಿಂಗ ಮನ್ಯಾಗ ಬಂದು ಯಾರ ಕಳ್ತನ ಹಿಂದ್ಲು ಬಾಗಿಲೊಳಗೆ ಕಳ್ತನ ಬಂದು ಮಾಡ್ಕೊಂಡು ಹೋದ್ರು ಎಚ್ಚರ ಇರಂಗಿಲ್ಲ. ಎಚ್ಚರ ಇರ್ತದೇನು? ಸಾಧ್ಯ ಇಲ್ಲ. ಹಾ? ಎಂಟು ಕಾಣೆಗಳಂತಂದ್ರೆ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ. ಎಷ್ಟು ಅರ್ಥ ಇತ್ತಲ್ಲ ಹಿಂದಿನ ಕಾಲ ತೊಟ್ಟಿಲಿದು. ಎಷ್ಟು ಚಂದ ಹಿರಿಯರು ಮಾಡಿದ್ರಲ್ಲ. ಹಿರಿಯರು ಮಾಡಿದ ಯಾವ್ದು ನಾವು ಪಾಲನೆಯನ್ನು ಕರೆಕ್ಟಾಗಿ ಮಾಡ್ಲಕತ್ತೀವಿ ಹೇಳ್ರಿ ನಾವೆಲ್ಲ. ಹಿರಿಯರು ಏನು ಮಾಡಿಟ್ಟು ಹೋಗಿದ್ದಾರಲ್ಲ, ಅವೆಲ್ಲ ಒಂದು ಚಂದ ಪಾಲನೆಯನ್ನು ಮಾಡಬೇಕು. ಇಲ್ಲಿ ಮಡಿಯಮ್ಮ ಆದಯ್ಯನವರು ಚಂದ ವಿಚಾರವನ್ನ ಮಾಡಿ ತೊಟ್ಟಿಲನ್ನು ಮಾಡಿಸ್ತಾರೆ. ಇಲ್ಲಿ ಹೆಸರಿಡಬೇಕಾದ್ರೆ ಶರಣ ಬಸವೇಶ ಅಂತ ತಿಳ್ಕೊಂಡು ಮನಸ್ಸಿನೊಳಗೆ ಅಂದ್ಕೊಂಡಿರೋರು ಗಂಡ ಹೆಂಡತಿ ಮಡಿಯಮ್ಮ ಆದಯ್ಯನವರು. ನಾವು ಲೌಕಿಕರೊಂದು ವಿಚಾರ ಮಾಡೋಣ. ಹೆಂಗಾಗಿತ್ತಂದ್ರೆ ಒಂದು ಮನೆ ಬಿನ್ನಾಯಕ್ಕೆ ಹೋಗಿದ್ವಿ ನಾವು. ಊಟಕ್ಕೆ ಪ್ರಸಾದ ಮಾಡಿಸಿದ್ರು ಭಕ್ತರು, ಪ್ರಸಾದಕ್ಕೆ ಹೋಗಿದ್ವಿ. ಹೋಗಿರುವಂತಹ ಸಂದರ್ಭದೊಳಗೆ ಒಂದು ಏನ್ ನಡೀತದೆ ಅಂದ್ರೆ ಆ ಮನೆಯೊಳಗ ಏ ಧನ, ಏ ಧನ, ಆ ತಾಯಿ ಹಿಂಗ ಅನ್ನಕತ್ತಿದ್ರಿ. ಈ ಅಮ್ಮ ಯಾಕೆ ಹಿಂಗ ಅನ್ಲಕತ್ತಾಳ ಅಂತ ನಮಗ್ ದೊಡ್ಡ ಚಿಂತಿತ್ತು. ಏ ಧನ ನೀರ್ ತೊಂಬ. ಧನ ಅಂದ್ರೆ ದನಗಳು ನೀರ್ ತರಬೇಕೇನ್ರಿ? ನಮ್ಗೆ ಗೊತ್ತಿಲ್ಲ. ಆಯ್ತು, ನೀರು ಬರ್ತಿತ್ತು. ನೀರು ಕಾಲಿಗೆ ಹಾಕೋದ್ ಬಳಕ ಒಳಗೋಗಿ ಕೂತ್ಕೊಂಡ್ವಿ. ಆ ಚಾಪಿ ಹಾಕಿದ್ರು, ಪ್ರಸಾದಕ್ಕೆ ರೆಡಿ ಮಾಡಿದ್ರು, ಪ್ರಸಾದಕ್ಕೂ ನೀರ್ಲಾಕತ್ತಿದ್ರು. ಏ ಧನ ರೊಟ್ಟಿ ತಮ್ ತೆಗೆದುಕೊಂಡು ಬಾ. ಏ ದನ, ಹಿಂಗರಿ ಏ ದನ ಏ ದನ ಅನ್ಲಾಕತ್ತಿದ್ರು. ಅಂದಂಗ ಆ ಏ ದನ ಅಂದ ರೊಟ್ಟಿ ಬರ್ತಿದ್ರು. ಅದು ಎಲ್ಲ ಬಂತು. ಏ ಧನ ಶಾಸ್ತ್ರಿಗಳವ್ರಿಗೆ ಕುಡ್ಲಿಕ್ ನೀರ್ ತೊಂಬ. ಏ ಧನ ಶಾಸ್ತ್ರಿಗಳವ್ರಿಗೆ ಒಂದ್ ಸ್ವಲ್ಪ ತುಪ್ಪ ನೀಡಿ. ಹಿಂಗ ಅನ್ಲಾಕತ್ರು. ನಾವು ತರ್ಲಾಜಿ ಸುಮ್ ಕುಂದಿರ್ಲಿಲ್ರಿ. ಧನ ಧನ ಅನ್ಲಾಕತ್ತೀರಲ್ಲ ಯಾರಿಗೆ ಸುಮ್ಮ ಊಟ ಮಾಡಿ ನಿಮ್ಗೆ ಗೊತ್ತಾಗಲ್ಲ ಅಂದ್ಲು ಹೆಣ್ಮಗಳು. ಸುಮ್ಮ ಇದ್ವಿ, ಆಟ ಸರಳ ಬಿಡಂಗಿಲ್ಲ ನಾವು. ಮತ್ತೆ ಸುಮ್ಮ ಆದ್ವಿ. ಎಲ್ಲ ಊಟ ಮುಗೀತು, ಪ್ರಸಾದ ಆಯ್ತು. ಆದ ಬಳಿಕ ತಾಂಬೂಲ ಕೊಟ್ರು. ಹೊರಗೆ ಬಂದ ಬಳಿಕ ಏ ಧನ ಮತ್ತಂದ್ರಿ. ಅನ್ನೋಣ ನಮ್ಗೆ ಸಂಕಟ ಆಯ್ತ್ರಿ ಹೊಟ್ಟೆ ಒಳಗೆ. ಯಾವಾಗ ಸಂಕಟ ಆಯ್ತು, ಯವ್ವ ಧನ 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 ಅಂತ ಕೇಳಿ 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 ನಮಗೂ ಸಾಕಾಗ್ಯದ, ಯಾಕೆ ಧನ ಅನ್ಲಕತ್ತಿ ಹೇಳು ಅಂತ ನಾವಂದೀವಿ. ಅವರು ಯಪ್ಪ ನನ್ನ ಮಗಳ ಹೆಸರು ಧನಲಕ್ಷ್ಮಿ, ಅದಕ್ಕ ಉದ್ದಕ್ಕ ತಿಟ್ಟುತ್ತ, ಅದಕ್ಕ ಧನ ಧನ ಅನ್ಲಕತ್ತೀವಿ ಅಂದಳಂತೆ. ಆ ಮನೆಯೊಳಗೆ ತಂದೆ ತಾಯಿ ಚಂದ ಪೂರ್ಣವಾಗಿ ಹೆಸರ ನಾಮಕರಣವನ್ನ ಮಾಡಿ ಬಂದ ಬಳಿಕ ಎಷ್ಟು ಚಲೋ ಅದಲ್ಲ ಧನ ಲಕ್ಷ್ಮಿ, ಅದ್ಭುತವಾಗಿರ್ತಕ್ಕಂಥ ಹೆಸರದ ಅನ್ಬೇಕು. ತೇಜಸ್ವಿ ಅಂತ ಇರ್ತದ, ತೇಜ ಬಾ ತೇಜ ಬಾ, ಪೂರ್ತಿ ತಂದೆ ತಾಯಿನೇ ಕರೆಯೋದಿಲ್ರಿ. ಮಲ್ಲಪ್ಪ ಅಂತ ಇರ್ತದ ಮನೆಯೊಳಗೆ, ತಂದೆ ತಾಯಿ ಏ ಮಲ್ಯ ಬಾ ಏ ಮಲ್ಯ, ಮತ್ ನೀವೇ ತಂದೆ ತಾಯಿನ ಅಂದ್ರೆ ಅವರಿನ್ನರು ಕಲ್ಯ ಬಾಯಿಲ್ ಅಂತಾರ ಅವ್ರು. ಅಂತಾರೇನು? ಎಷ್ಟು ಚಂದ ಮಲ್ಲಪ್ಪ ಅಂತ ಕರೆದಿರ್ತಾರ, ಆ ಎಲ್ಲಪ್ಪ ಅಂತ ಹೆಸರಿಟ್ಟಿರ್ತಾರ. ಏ ಎಲ್ಲ ಬಾ, ಹುಡುಗರು ಹೊರಗೆ ಅಂತ ಎಲ್ ಬಾ ಎಲ್ ಅಂತೀವಿಲ್ಲ. ಅದಕ್ಕೆ ನಾವು ಮಕ್ಕಳಿಗೆ ಏನು ಹೆಸರು ಇಟ್ಟಿರ್ತೀವಿ ಹಂಗ ಕರಿಬೇಕು. ಚಂದ ನಾವು ಮನೆಗೆ ಹಿರಿಯರು ಚಂದ ಹೆಸರುಗಳನ್ನು ಕರಿತೀವಿ ಅಂದ್ರೆ ಸಮಾಜದೊಳಗೆ ಬೆಳೆಯುವಂಥ ಮಕ್ಕಳು ಒಳ್ಳೆಯ ಹೆಸರುಗಳನ್ನು ಕರೀತಾರೆ. ಮಡಿಯಮ್ಮ ಆದಯ್ಯನವರು ಬಹಳ ಸೂಕ್ಷ್ಮ ವಿಚಾರ ಮಾಡಿದ್ರಲ್ಲ, ಹೆಂಗ ನಮ್ಮ ಮಗುವಿಗೆ ಅರ್ಧಂಬರ್ಧ ಹೆಸರು ಕರೀಲಿಕ್ಕೆ ಬರಬಾರ್ದು, ಹೆಸರು ಹೆಂಗ್ ಇಟ್ಟಿರ್ತೀವಿ ಹಂಗ ಕರಿಬೇಕಂತ ತಿಳ್ಕೊಂಡು ಅವ್ರು ವಿಚಾರವನ್ನ ಮಾಡ್ತಾರೆ. ಶಿವಸಾಂಬದೇ ನಮ ಪಾರ್ವತಿ ಪತಿಶ್ವರ ಮಹಾದೇವ್. ಶ್ರೀ ಜಗದ್ಗುರು ವಿಜಯ ಮಹಂತ ಮಹಾಸ್ವಾಮಿಗಳವರ ಮಹಾರಾಜ್ ಕಿ. ಶಿವಸಾಂಬದೇ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.